ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ ಜನ್ಮ ನಕ್ಷತ್ರ ಫಲ. ನಕ್ಷತ್ರ ಫಲದಲ್ಲಿ ನಾನು ಎಳೆ ಎಪಿಸೋಡಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ಸ್ ನಿಮಗೆ ತಿಳಿಸ್ಕೊಟ್ಟಿದ್ದೋಗೆ. ಇವತ್ತು ಅದು ಮುಂದುವರೆದ ಭಾಗವಾಗಿ ಎಪಿಸೋಡ್ 4ರಲ್ಲಿ ಪುನರ್ವಸು ಮತ್ತೆ ಪುಷ್ಯ ನಕ್ಷತ್ರದಲ್ಲಿ ಏನೇನು ಗುಣಲಕ್ಷಣಗಳಿರುತ್ತೆ ಮತ್ತೆ ಯಾವ ಪಾದಕ್ಕೆ ಯಾವ ಹೆಸರಿಂದ ಪ್ರಾರಂಭ ಮಾಡಿದ್ರೆ ಅವರ ಜೀವನ ಯಾವ ರೀತಿ ಇರುತ್ತೆ ಅನ್ನೋದು ತಿಳಿಸ್ಕೊಡ್ತಾ ಹೋಗ್ತೀನಿ. ಫಸ್ಟ್ನೇದಾಗಿ ಏನಪ್ಪಾ ಅಂದ್ರೆ ನಕ್ಷತ್ರಗಳು ಕೆಲವೊಂದು ನಾವು ಹುಟ್ಟಿದ ತಕ್ಷಣನೇ ಯಾವುದೋ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತೀವಿ. ಆ ನಕ್ಷತ್ರ ನೋಡಿದ ತಕ್ಷಣ ಎಷ್ಟೊಂದು ಜನ ಡಿಸಪಾಯಿಂಟ್ ಆಗಂಗಿದ್ದಾರೆ, ತುಂಬಾ ಅವ್ರ ಮನಸ್ಸು ಡಿಸ್ಟರ್ಬ್ ಆಗೋಗುತ್ತೆ. ಓ, ಈ ನಕ್ಷತ್ರನ ಇಷ್ಟೇನಾ ನಮ್ಮ ಲೈಫು, ಇನ್ನೊಂದು ಓ ಈ ನಕ್ಷತ್ರನ ನಾವು ಫುಲ್ ಉದ್ಧಾರ ಆಗ್ಬಿಡ್ತೀನಿ ಅಂತ. ಇದು ನಕ್ಷತ್ರ ಏನಪ್ಪಾ ಅಂದ್ರೆ ನೀವು ಯಾವುದೇ ನಕ್ಷತ್ರದಲ್ಲಿ ಹುಟ್ಟಿರಿ ಅದ್ರ ಗುಣಲಕ್ಷಣಗಳು ನಿಮ್ಮ ಮೇಲೆ ಇರುತ್ತೆ. ನಿಮ್ಮ ಒಂದು ಮಾತುಕತೆಯಲ್ಲಿಗ್ಲಿ, ನಿಮ್ಮ ಹಾವಭಾವದಲ್ಲಿ ಆ ಕ್ಯಾರೆಕ್ಟರಿಸ್ಟಿಕ್ಸ್, ಆ ಗುಣಲಕ್ಷಣಗಳಿರುತ್ತೆ ಹೊರತು ನಿಮ್ಮ ಲೈಫ್ ಜಾಬ್ ಕೊಡೋದಾಗ್ಲಿ, ಮತ್ತೆ ನಿಮ್ಗೆ ಯಾವುದೇ ಒಂದು ಮಕ್ಳು ವಿಚಾರ ಆಗ್ಲಿ, ಮದುವೆ ವಿಚಾರ ಆಗ್ಲಿ, ಅದು ನಕ್ಷತ್ರನೇ ನಿಮ್ದೆಲ್ಲ ಫೈನಲ್ ಆಗಲ್ಲ. ಅದು ನಡೀತಿರುವಂತ ನಮ್ಮ ಪರ್ಸನಲ್ ಹಾರೋಸ್ಕೋಪ್ ಅಲ್ಲಿ ದಶಾಭುಕ್ತಿ ಮೇಲೆ ಫೈನಲ್ ಆಗಿರುತ್ತೆ. ಮತ್ ನಕ್ಷತ್ರ ಏನಕ್ಕೆ ತಿಳ್ಕೊಬೇಕು ಅಂದ್ರೆ ಇದೊಂಥರ ಐಡೆಂಟಿಫಿಕೇಶನ್ಸ್. ಏನಕ್ಕೆ ಅಂದ್ರೆ ನೀವು ಯಾವುದೇ ಒಂದು ಮ್ಯಾಚ್ ಮೇಕಿಂಗ್ ಅಲ್ಲಿ ಮದುವೆಯ ಸಮಯದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೀವು ಎಷ್ಟೊಂದ್ ಜನ ಯಾವ ನಕ್ಷತ್ರ ಅನ್ನೋದೇ ಗೊತ್ತಿರಲ್ಲ, ಮದುವೆ ಟೈಮಿಂಗ್ಸ್ ಅಲ್ಲಿ ತುಂಬಾನೇ ತಲೆ ಕೆಡಿಸ್ಕೊಳ್ತಾರೆ. ಓ ನಂದು ಈ ನಕ್ಷತ್ರ, ಈ ಪಾದ, ಈ ರಾಶಿ ಅಂತ ತುಂಬಾನೇ ಮದುವೆ ಸಂದರ್ಭದಲ್ಲಿ ತಲೆ ಕೆಡಿಸ್ಕೊಳ್ತೀರಾ. ಇಂಥ ಟೈಮಿಂಗ್ಸ್ ಅಲ್ಲಿ ನೀವು ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ಸ್ ನಾನು ಕೊಡೋದನ್ನ ನೋಟ್ ಮಾಡಿ ಇಟ್ಕೊಳ್ಳಿ. ಬಟ್ ಇದು ಫೈನಲ್ ಅಲ್ಲ. ಫೈನಲ್ಲು ನಿಮ್ಮ ಲೈಫ್ ಪಾರ್ಟ್ನರ್ ಸೆಲೆಕ್ಟ್ ಮಾಡ್ಕೊಳ್ಳೋದು ಅದೇ ಬೇರೆ, ಅದೇ ಬೇರೆ. ಅದನ್ನು ನಾನು ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ಸ್ ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡಿದ್ದೀನಿ. ನೀವು ನೋಡಿದ್ರೆ ಹಳೆ ಎಪಿಸೋಡು ಗೊತ್ತಾಗುತ್ತೆ ಹೆಂಗೆ ಹುಡುಗ ಹುಡುಗಿ ಮ್ಯಾಚ್ ಮೇಕಿಂಗ್ ಮಾಡಬೇಕಾಗುತ್ತೆ, ಕಾಂಬಿನೇಷನ್ಸ್ ಹೆಂಗೆ ಚೆಕ್ ಮಾಡಬೇಕಾಗುತ್ತೆ, ಒಂದು ಚೈಲ್ಡ್ ಬರ್ತ್ಗೆ ಏನು ಕಾಂಬಿನೇಷನ್, ಒಂದು ಜಾಬ್ಗೆ ಏನು ಕಾಂಬಿನೇಷನ್, ಪ್ರತಿಯೊಂದಕ್ಕೊಂದು ಕಾಂಬಿನೇಷನ್ ಇರುತ್ತೆ. ಒಂದು ಮನೆ ಕಟ್ಟಕ್ಕೆ ಏನು ಕಾಂಬಿನೇಷನ್ಸ್ ಇರುತ್ತೆ, ಅದು ಪ್ರತಿಯೊಂದರಲ್ಲೂ ಒಂದೊಂದು ಕಾಂಬಿನೇಷನ್ಸ್ ಇರುತ್ತೆ ಹೊರತು ಇವತ್ತು ನಾನು ಮಾಡೋದು ಜಸ್ಟ್ ನಿಮಗೆ ಐಡೆಂಟಿಫಿಕೇಶನ್. ಒಂದು ID card ಇರಲ್ವ ನಿಮಗೆ, ಆ ರೀತಿ ಈ ID card ಇಟ್ಕೊಂಡು ಯಾರಾದ್ರು ಸಡನ್ ಆಗಿ ಏನೋ ಅಂತ ಕೇಳಿದ್ರೆ ನೀವು ಹೇಳಕ್ ರೆಡಿ ಆಗಿರ್ಬೇಕು. ಸೊ ಅದಕ್ಕೋಸ್ಕರ ನೀವೇನಾದ್ರೂ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದ್ರೆ ಏನಪ್ಪಾ ಅಂದ್ರೂ ಆಕಾರ ಬಂದು ಬಾಣದ ಆಕಾರ ಇರುತ್ತೆ ಅಂತ ಈ ನಕ್ಷತ್ರ. ಇದನ್ನ ಹಿಂಗೆ ಇವತ್ತಿನ ಕಾಲದಲ್ಲಿ ಇದನ್ನ ಕಂಡುಹಿಡಿದ್ರೆ ಖಂಡಿತ ಇಲ್ಲ, ಇದು ಋಷಿಮುನಿಗಳೇ ಆ ಕಾಲದಲ್ಲಿ ಕಂಡುಹಿಡಿದಿರುವಂತದ್ದು. ಬಾಣ ಆಕಾರ ಇರುತ್ತೆ ಪುನರ್ವಸು ನಕ್ಷತ್ರ ಅಂತ. ಮತ್ತೆ ನೋಡಿ, ಇದಕ್ಕೆ ಒಂದು ಪ್ರಾಣಿ ಬಂದು ಹೆಣ್ಣು ಪ್ರಾಣಿ ಸೂಚ್ಯಾಂಕ ಆಗುತ್ತೆ. ಇದು ಸಾಮಾನ್ಯವಾಗಿ ಮದುವೆ ಟೈಮಿಂಗ್ಸ್ ಅಲ್ಲಿ ತುಂಬಾನೇ ಇದನ್ನ ಉಪಯೋಗಿಸ್ತಾರೆ. ಹುಡುಗಂದ್ ಯಾವ ಪ್ರಾಣಿ ಬರುತ್ತೆ, ಹುಡುಗಿದ್ ಯಾವ ಪ್ರಾಣಿ ಬರುತ್ತೆ, ಅಲ್ಲಿ ಮಿಲನ ಆಗುತ್ತೆ ಅನ್ನೋದು ಸಾಮಾನ್ಯವಾಗಿ ಕೇಳಿ ಬರ್ತಾರೆ. ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದವರು ಹೆಣ್ಣು ಬೆಕ್ಕು, ಹೆಣ್ಣು ಬೆಕ್ಕಿಗೆ ಸಂಬಂಧಪಟ್ಟಿರುವಂತದ್ದು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರೋರು. ಮತ್ತೆ ಅಧಿಪತಿ ಬಂದು ಗುರು ಅಧಿಪತಿ. ಯಾರು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಅವರು ಗುರು ದಶೆಯಿಂದ ಅವರ ಜೀವನ ಪ್ರಾರಂಭ ಆಗಿರುತ್ತೆ. ಮತ್ತೆ ನಕ್ಷತ್ರ ಬಂದು ಗಂಡು ನಕ್ಷತ್ರ, ಗಣ ಬಂದು ದೇವಗಣ. ಇದು ತುಂಬಾನೇ ಇಂಪಾರ್ಟೆಂಟ್. ಮದುವೆ ಟೈಮಿಂಗ್ಸ್ ಅಲ್ಲಿ ಎರಡು ಇಂಪಾರ್ಟೆಂಟ್ ತುಂಬಾನೇ. ಯಾವ ಗಣ ಅಂತ ಕೇಳ್ತಾರೆ, ದೇವಗಣ ಅಂತ ಹೇಳ್ಬೇಕಾಗುತ್ತೆ. ಮತ್ತೆ ಪ್ರಾಣಿ ಬಂದು ಹೆಣ್ಣು ಬೆಕ್ಕು. ಮತ್ತೆ ಗುಣ ಬಂದು ರಜಸಿಕ ಒಂದು, ಸಾತ್ವಿಕ ಬಂದು ಒಂದಿರುತ್ತೆ. ಡಿಗ್ರಿ ವೈಸ್ ಅಲ್ಲಿ ಪುನರ್ವಸು ನಕ್ಷತ್ರ 20 ಡಿಗ್ರಿಯಿಂದ 3 ಡಿಗ್ರಿ 20 ನಿಮಿಷದಲ್ಲಿ ಈ ನಕ್ಷತ್ರ ಇರುತ್ತೆ. ಮತ್ತೆ ನಾವು ಆಗ್ಲೇ ಹೇಳ್ದಂಗೆ ಒಬ್ಬನ ಜಾತಕ ನೋಡ್ಬೇಕಾದ್ರೆ ಅವನ ಡಿಗ್ರಿ ವೈಸ್ ಅಲ್ಲಿ ನಾನು ಎಲ್ಲ ಎಪಿಸೋಡ್ ಅಲ್ಲೂ ಹೇಳ್ತಾ ಇರ್ತೀನಿ. ಈ ಡಿಗ್ರಿ ವೈಸ್ ಅಲ್ಲಿ ಗ್ರಹಗಳು ಕೂತ್ಕೊಂಡಾಗ ಅವನು ಯಾವ ಫಲ ಕೊಡುತ್ತೆ ಜೀವನಗಳಲ್ಲಿ, ಕಷ್ಟ ದುಃಖ ಎಲ್ಲ ಕೊಡುವಂಥದ್ದು ಇದು. ಡಿಗ್ರಿ ವೈಸ್ ಅಲ್ಲಿ ಗ್ರಹಗಳು ಎಲ್ಲೆಲ್ಲಿ ಕೂತ್ಕೊಳ್ಳುತ್ತೆ ಅದು ಫಲ ಕೊಡುವಂಥದ್ದು. ಇದು ಜಸ್ಟ್ ಐಡೆಂಟಿಫಿಕೇಶನ್. ಯಾರು ಒಂದು ಕೇಳಿದ್ರೆ ಇನ್ಫಾರ್ಮೇಶನ್ ನಮ್ಗೆ ನಾಲೆಡ್ಜ್ ಅಲ್ಲಿ ಇದ್ರೆ ಇಮಿಡಿಯೇಟ್ ಹೇಳುವಂಥದ್ದು. ಇದಂತೂ ಸಾಮಾನ್ಯವಾಗಿ ಕೇಳೇ ಕೇಳ್ತಾರೆ, ಹುಡುಗಂದು ಯಾವ ಗಣ, ದೇವಗಣನ, ರಾಕ್ಷಸ ಗಣನ, ಮನುಷ್ಯ ಗಣನ ಅಂತ ಕೇಳ್ತಾರೆ. ಸೊ ಇದನ್ನೆಲ್ಲ ತಿಳ್ಕೊಂಡಾಗ ನಿಮ್ಗೊಂದು ಕ್ಲಾರಿಟಿ ಇರುತ್ತೆ. ಮತ್ತೆ ಪುನರ್ವಸು ನಕ್ಷತ್ರದಲ್ಲಿ ಯಾವ್ದಾದ್ರು ಒಂದು ಮಗು ಹುಟ್ಟಿರುತ್ತೆ, ಯಾವ ಪಾದಕ್ಕೆ ಯಾವ ಹೆಸರಿಂದ ಇಡಬೇಕು ಅಂತ ನೋಡೋದಾದ್ರೆ ನೋಡಿ, ಮೊದಲನೇ ಪಾದಕ್ಕೆ ಕೆ, ಎರಡನೇ ಪಾದಕ್ಕೆ ಕು, ಮೂರನೇ ಪಾದಕ್ಕೆ ಹ, ನಾಲ್ಕನೇ ಪಾದಕ್ಕೆ ಹಿ. ನೋಡಿ, ಪುನರ್ವಸು ನಕ್ಷತ್ರ ಈ 1 2 3 ಪಾದ ಬಂದು ಮಿಥುನ ರಾಶಿಲಿರುತ್ತೆ. ನೆಕ್ಸ್ಟ್ ನಾಲ್ಕನೇ ಪಾದ ಬಂದು ಕರ್ಕಾಟಕ ರಾಶಿಗೆ ಬರುತ್ತೆ. ನೋಡಿ, ಚಂದ್ರ ಎಲ್ಲಿ ಕೂತ್ಕೊಳ್ತಾನೋ ಅದು ನಿಮ್ಮ ರಾಶಿಯಾಗಿರುತ್ತೆ. ಅದು ನಾಲ್ಕನೇ ಪಾದ ಏನಾದ್ರು ಆಗಿದ್ರೆ ಯಾರು ಚಂದ್ರ, ಇದೊಂದು ಇಂಪಾರ್ಟೆಂಟು, ಯಾರು ಚಂದ್ರ ಕರ್ಕಾಟಕ ರಾಶಿಲಿರುತ್ತೆ ಅಥವಾ ಸಿಂಹ ರಾಶಿಲಿರುತ್ತೆ, ಸ್ವಲ್ಪ ಗೋರ್ಮೆಂಟ್ ನೌಕರಿ ಸಿಗುತ್ತೆ ಚಾನ್ಸಸ್ ಇರುತ್ತೆ. ನಮ್ಮ ಈ ನವಗ್ರಹಗಳಲ್ಲಿ ಸೂರ್ಯ ಚಂದ್ರನ ರಾಜ ರಾಣಿ ಅಂತ ಬಣ್ಣನೆ ಮಾಡ್ತೀವಿ, ಅದನ್ನ ಎಕ್ಸ್ಪ್ಲನೇಷನ್ಸ್ ಕೊಡ್ತಾ ಹೋಗ್ತೀವಿ. ಚಂದ್ರ ಏನಾದ್ರು ಕರ್ಕಾಟಕ ರಾಶಿಲಿ ಯಾರಿಗೆ ಚಂದ್ರ ಇದ್ರೆ ಸ್ವಲ್ಪ ಗೋರ್ಮೆಂಟ್ ನೌಕರಿಲಿ ಅವ್ರಿಗೆ ತುಂಬಾ ಒಲಿವಿರುತ್ತೆ, ಮತ್ತೆ ಹುಡ್ಕೊಂಡು ಬರುತ್ತೆ. ಅವರು ಸ್ವಲ್ಪ ಶ್ರಮ ಬೀಳ್ಬೇಕಾಗುತ್ತೆ. ಮತ್ತು ದಶಾಭುಕ್ತಿಗಳಲ್ಲಿ ಫೈನಲ್ ಆಗಿ ಅವ್ರಿಗೆ ಕಾಂಬಿನೇಷನ್ಸ್ ಅಂತ ನೋಡ್ತೀವಿ. ಅಲ್ಲಿ 1 6 10 11 ಕಾಂಬಿನೇಷನ್ಸ್ ಬಂದ್ರೆ ಈಸಿಯಾಗಿ ಸಿಗುತ್ತೆ. ಅಲ್ಲಿ ಏನಾದ್ರು 8ನೇ ಮನೆ 12ನೇ ಮನೆ ಆ್ಯಡ್ ಅಪ್ ಆದ್ರೆ ಸ್ವಲ್ಪ ಡಿಲೇ ಆಗುತ್ತೆ. ಅದು ಅವ್ರ ಪರ್ಸನಲ್ ಹಾರೋಸ್ಕೋಪ್ ಅಲ್ಲೇ ನೋಡ್ಬೇಕು. ಇದು ಜಸ್ಟ್ ಜನರಲ್ ಆಗಿ ನಾನು ಹೇಳುವಂಥದ್ದು. ಚಂದ್ರ ಏನಾದ್ರು ಇದೊಂದು ಐಡೆಂಟಿಫಿಕೇಶನ್. ನಾವು ಗೌರ್ಮೆಂಟ್ ನೌಕರಿ, ಗೌರ್ಮೆಂಟ್ ಜಾಬ್ ನೋಡ್ಬೇಕಾದ್ರೆ ಒಂದು 5ರಿಂದ 6 ಕ್ರೈಟೀರಿಯಾ ನೋಡ್ಬೇಕಾಗುತ್ತೆ. ಈ ಕ್ರೈಟೀರಿಯಾದಲ್ಲಿ ಇದು ಒಂದು ಕರ್ಕಾಟಕ ರಾಶಿ, ಆ ರಾಶಿಲಿ ಚಂದ್ರನೇ ಅವನ ಮನೇಲೆ ಅವನಿದ್ರೆ ಗೌರ್ಮೆಂಟ್ ನೌಕರಿ, ಅಥವಾ ಸೂರ್ಯನ ಮನೇಲಿ ಏನಾದ್ರು ಚಂದ್ರ ಇದ್ರೆ ಗೌರ್ಮೆಂಟ್ ನೌಕರಿ ಸಿಗುವಂಥದ್ದು. ಮತ್ತೆ ಗೌರ್ಮೆಂಟ್ ನೌಕರಿ ಒಂದಾದ್ರೆ, ಇನ್ನ ಎರಡನೇ ವಿಚಾರ ಏನಪ್ಪಾ ಅಂದ್ರೆ ಅವ್ರಿಗೆ ಸ್ವಲ್ಪ ಯಾವುದೇ ರೀತಿಯ ಒಂದು ಗೌರ್ಮೆಂಟ್ಗೆ ಟೆಂಡರ್ ಹಾಕಿದ್ರೆ ಬೇಗ ಸಿಕ್ಬಿಡುತ್ತೆ ಅವ್ರಿಗೆ. ಗೌರ್ಮೆಂಟ್ ಟೆಂಡರ್ಸ್ ಎಲ್ಲ ಅವ್ರಿಗೆ ಸಿಗುತ್ತೆ. ಒಂದು ಗೌರ್ಮೆಂಟ್ ನೌಕರಿಗೆ ಹೋಗೋದು, ಗೌರ್ಮೆಂಟ್ ಅಲ್ಲಿರುವಂತ ಯಾವುದೇ ಒಂದು ಟೆಂಡರ್ಸ್ ಕಾಲ್ ಆಗಿದ್ರೆ ಅವ್ರಿಗೆ ಸಿಗುವಂಥದ್ದು ಸ್ವಲ್ಪ ಜಾಸ್ತಿ ಇರುತ್ತೆ. ನಾಲ್ಕನೇ ಪಾದ ಪುನರ್ವಸು ನಾಲ್ಕನೇ ಪಾದಕ್ಕೆ. ಈ 1 2 3 ಮಿಥುನ ರಾಶಿಲೇ ಇರುತ್ತೆ. ಬಟ್ ಮಿಥುನ ರಾಶಿಲಿ ಇರೋರಿಗೆ ಗೌರ್ಮೆಂಟ್ ಕೆಲಸ ಸಿಗಲ್ವಾ? ಆ ರೀತಿ ಅಲ್ಲ. ಅವ್ರಿಗೆ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಅನ್ನ ನೋಡ್ತೀವಿ. ಇದೇನಪ್ಪ ಅಂದ್ರೆ ಬೂಸ್ಟ್ ಅಪ್ ಮಾಡುತ್ತೆ. ಈ ಚಂದ್ರ ಅವ್ರ ಮನೇಲಿ ಕೂತ್ಕೊಂಡ್ರೆ ಸ್ವಲ್ಪ ಬೂಸ್ಟ್ ಅಪ್ ಮಾಡುವಂಥದ್ದು. ಈಗ ನಿಮ್ಮ ಮನೆಯಲ್ಲಿ ನೀವು ಮಾತಾಡೋಕ್ಕೇನೋ ಇನ್ನೊಬ್ರ ಮನೇಲಿ ಹೋಗಿ ಮಾತಾಡಿದ್ರೆ ಎಷ್ಟು ಸೈಲೆಂಟ್ ಆಗಿರ್ತೀರಾ, ನಿಮ್ಮ ಮನೆಯಲ್ಲಿ ನೀವು ಇದ್ದಾಗ ಎಷ್ಟು ಜೋರಾಗಿ ಮಾತಾಡ್ತೀರಾ ಅಷ್ಟೇ. ಅವ್ರ ಮನೆಯಲ್ಲಿ ಅವ್ರಿದ್ರೆ ಸ್ವಲ್ಪ ಪ್ರಬಲವಾಗಿರ್ತಾರೆ ಅಂತ ಅಷ್ಟೇ ಈಸಿಯಾಗಿ ತಿಳ್ಕೊಳ್ಬೋದು. ಇದಿಷ್ಟು ಪುನರ್ವಸು ನಕ್ಷತ್ರ. ಯಾರಾದ್ರೂ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಏನಂದ್ರೆ ಸ್ವಲ್ಪ ಅವರು ಸಾತ್ವಿಕವಾಗಿರ್ತಾರೆ. ಅವರ ಗುಣಲಕ್ಷಣಗಳೇ ಸ್ವಲ್ಪ ಸಾತ್ವಿಕ ಇರುತ್ತೆ. ಮತ್ತೆ ಯಾರಿಗಾದ್ರು ಹೆಲ್ಪ್ ಮಾಡೋದು ತುಂಬಾ ಚೆನ್ನಾಗಿ ಮಾಡ್ತಾರೆ. ಮತ್ತೆ ತುಂಬಾ ನಾಲೆಡ್ಜಬಲ್, ಜಾಸ್ತಿ ಮಾತಾಡಲ್ಲ, ಜ್ಞಾನ ಚೆನ್ನಾಗಿರುತ್ತೆ, ಎಷ್ಟು ಬೇಕೋ ಅಷ್ಟು ತೂಕವಾಗಿ ಮಾತಾಡ್ತಾರೆ. ಯಾರದೇ ಒಂದು ಜಗಳಕ್ಕೆ ಇವ್ರು ಹೋಗಲ್ಲ. ಜಗಳ ಅಂದ್ರೆ ತಂಟೆ ತಾಪತಿ, ಯಾವುದೇ ಒಂದು ಇನ್ನೊಬ್ಬರ ವಿಚಾರಕ್ಕೆ ಇವರು ಜಾಸ್ತಿ ಇಂಟರ್ಫಿಯರ್ ಆಗಲ್ಲ. ಅವ್ರದ್ದು ಎಷ್ಟಿದೆ ಅಷ್ಟು ನೋಡ್ಕೊಂಡಿರ್ತಾರೆ. ಮತ್ತೆ ಇವ್ರಿಗೆ ಸ್ವಲ್ಪ ಆಗ್ಲೇ ಹೇಳ್ದಂಗೆ ನಾಲೆಡ್ಜಬಲ್ ಸ್ವಲ್ಪ ಜಾಸ್ತಿ, ಯಾರಿಗಾರು ಹೆಲ್ಪ್ ಮಾಡಬೇಕು ಅಂದ್ರೆ ಇವ್ರು ಸ್ವಲ್ಪ ಫಸ್ಟ್ ಇರ್ತಾರೆ ಪುನರ್ವಸು ನಕ್ಷತ್ರದವರು. ಇನ್ನು ಎರಡನೇ ವಿಚಾರ ಏನಪ್ಪಾ ಅಂದ್ರೆ ಪುಷ್ಯ ನಕ್ಷತ್ರ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿಯಲ್ಲೇ 1 2 3 4 4 ಪಾದನು ಕರ್ಕಾಟಕ ರಾಶಿಯಲ್ಲೇ ಇರುತ್ತೆ. ಆಕಾರ ಬಂದು ಚಕ್ರ. ಪುಷ್ಯ ನಕ್ಷತ್ರ ಅದು ಆಕಾರ ಬಂದು ಚಕ್ರವಾಗಿರುತ್ತೆ, ಚಕ್ರ ರೀತಿ ಕಾಣುತ್ತೆ ಅಂತ ಅದು ಆಕಾರ. ಮತ್ತೆ ಪ್ರಾಣಿ ಬಂದು ಆಡು, ಅಧಿಪತಿ ಬಂದು ಶನಿ. ಶನಿ ದಶದಿಂದ ಪ್ರಾರಂಭ ಆಗಿರುತ್ತೆ. ಯಾರು ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಅವರು ಶನಿ ದಶೆಯಿಂದ ಪ್ರಾರಂಭ ಆಗಿರುತ್ತೆ ಅವರ ಜೀವನ. ನಕ್ಷತ್ರ ಬಂದು ಗಂಡು ನಕ್ಷತ್ರ, ಗಣ ಬಂದು ಇದು ಕೂಡ ದೇವಗಣ. ಪುಷ್ಯ ನಕ್ಷತ್ರದಲ್ಲಿ ಯಾರು ಹುಟ್ಟಿರ್ತಾರೆ ಅವರು ದೇವಗಣ ಅಂತ ಹೇಳ್ಬೋದು. ಗಣ ಬಂದು ರಜಸಿಕ ಒಂದು, ತಾಮಸ ಒಂದು, ಮತ್ತೆ ಸಾತ್ವಿಕ ಒಂದಾಗಿರುತ್ತೆ. ಡಿಗ್ರಿ ಬಂದು 3 ಡಿಗ್ರಿ 20 ನಿಮಿಷ ಇಂದ 16 ನಿಮಿಷ 40, 16 ಡಿಗ್ರಿ 40 ನಿಮಿಷ ತನಕ ಕರ್ಕಾಟಕ ರಾಶಿಯಲ್ಲೇ ಇರುತ್ತೆ. ನೋಡಿ, ಇವ್ರದ್ದು ಯಾವುದೇ ಒಂದು ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿದವರು ಯಾವುದೇ 1 2 3 4 ಪದಗಳಲ್ಲಿ ಮೊದಲನೇ ಪದ ಹೂ, ಎರಡನೇ ಪದ ಹೆ, ಮೂರನೇ ಪದ ಹೂ, ನಾಲ್ಕನೇ ಪದ ಡ, ಈ ಅಕ್ಷರಗಳಿಂದ ಹೆಸರು ಪ್ರಾರಂಭ. ಇದು ನಮ್ಮ ಸನಾತನ ಧರ್ಮದಿಂದ ಕೊಟ್ಟಿರುವಂತದ್ದು. ನಾವು ನ್ಯೂಮರಾಲಜಿಗೆ ನೆಕ್ಸ್ಟ್ ಕನ್ವರ್ಟ್ ಮಾಡಬೇಕಾಗುತ್ತೆ. ಯಾವುದೇ ಒಂದು ಹೆಸರು ನಾವು ಇಡಬೇಕು ಅಂದ್ರೆ ಫಸ್ಟ್ ನಾವು ಈ ವರ್ಡ್ ಇಂದ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ನಮ್ಮ ಸನಾತನ ಧರ್ಮದಿಂದ ಇದನ್ನ ಹೆಸರು ಸೆಲೆಕ್ಟ್ ಮಾಡಿ ಅಲ್ಲಿಂದ ನಾವು ಒಂದು ಬಿಲ್ಡಪ್ ಮಾಡ್ಬೇಕಾಗುತ್ತೆ ಒಂದು ವರ್ಡ್ನ.
ಅದು ಅವ್ರಿಗೆ ಪಾಸಿಟಿವ್ ಆಗಿರುತ್ತೆ. ಅದು ಅವ್ರಿಗೆ ಸ್ಕೂಲಲ್ಲಿ ಕೊಡೋದು, ಬ್ಯಾಂಕಲ್ಲಿ ಕೊಡೋದು, ಅವ್ರ ಫ್ಯೂಚರಲ್ಲಿ ಕರೆಕ್ಟಾಗಿ ಮತ್ತೆ ಪದೇ ಪದೇ ಚೇಂಜ್ ಮಾಡಬಾರ್ದು ಅಂದ್ರೆ ನಾವು ಇಲ್ಲಿಂದ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಇನ್ನೇ ಈಗ ನೇಮ್ ಚೇಂಜ್ ಅಂತ ನೋಡ್ತಾರೆ, ಆಫ್ಟರ್ 20 ಇಯರ್ಸ್ ಆದ್ಮೇಲೆ ಓ ನೀವು ಈ ಪದಕ್ಕೆ ಈ ಹೆಸರು ಇಡ್ಬೇಕ್ರಂದ್ರೆ ಮತ್ತೆ ಚೇಂಜ್ ಮಾಡಿಸ್ತಾರೆ. ಹಿಂಗೆ ಚೇಂಜ್ ಮಾಡ್ತಾ ಇದ್ರೆ ನಮ್ಗೆ ಪಾಸಿಟಿವ್ ವೈಬ್ಸ್ ಇರಲ್ಲ. ಅದಕ್ಕೆ ಹುಟ್ಟಿದ ಮಕ್ಕಳಿಗೆ ಯಾವ ಪಾದ ಬರುತ್ತೆ ಅಂತ ಮೇನ್ ಆಗಿ ನೋಡ್ಬೇಕು. ಆ ಬಂದಿರುವಂತ ಪಾದಕ್ಕೆ ಅಕ್ಷರ ಇರುತ್ತೆ, ಆ ಅಕ್ಷರನ ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಅದಕ್ಕೆ ಒಂದು ವರ್ಡ್ ಆಗಿ ಕನ್ವರ್ಟ್ ಮಾಡ್ಬೇಕಾಗತ್ತೆ. ಅಲ್ಲಿಂದ positive vibes. Numerology second. First ನಮಗೆ ಸನಾತನ ಧರ್ಮದಲ್ಲಿ ಪುಷ್ಯ ನಕ್ಷತ್ರ, ಪುಷ್ಯ ನಕ್ಷತ್ರಕ್ಕೆ ಈ ಹೆಸರಿಂದ ಪ್ರಾರಂಭ ಮಾಡಿದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ. ಮತ್ತೆ ಇವರ ಗುಣಲಕ್ಷಣಗಳು ಹೆಂಗಿರುತ್ತೆ ಅಂದ್ರೆ, ಸ್ಟಾರ್ಟಿಂಗ್ ಸ್ವಲ್ಪ ಇವರು ಮುಂಗೋಪಿಗಳಾಗಿರ್ತಾರೆ. ನೀವೇನೇ ಹೇಳಿದ್ರು ಸಡನ್ ಆಗಿ ಕೇಳಲ್ಲ. ಮುಂಗೋಪಿ, ಸ್ವಲ್ಪ ಹಠದ ಸ್ವಭಾವ ಸ್ವಲ್ಪ ಜಾಸ್ತಿನೇ ಇರುತ್ತೆ ಇವ್ರಿಗೆ. ಅಷ್ಟು ಈಸಿಯಾಗಿ ಯಾರ ಮಾತು ಇವರು ಕೇಳಲ್ಲ. ಯಾರು ನಾನು ಹಳೆ ಎಪಿಸೋಡಲ್ಲೂ ಹೇಳಿದ್ದೀನಿ, ಯಾರು ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಪುಷ್ಯ ಮತ್ತೆ ಮಕರ ನಕ್ಷತ್ರ ಹುಟ್ಟಿರ್ತಾರೆ, ಅವರು ಸ್ವಲ್ಪ ಯಾರ ಮಾತು ಕೇಳಲ್ಲ ಅಂತ. ಅದೇ ರೀತಿ ಪುಷ್ಯ ನಕ್ಷತ್ರದವರು ಹುಟ್ಟೋರು ಸ್ವಲ್ಪ ಮುಂಗೋಪಿಗಳು ಜಾಸ್ತಿ. ಇವ್ರು ಯಾವ್ದಾದ್ರು ಒಂದು ವಿಚಾರ ಇವರು ಮಾಡಬೇಕು ಅಂದ್ರೆ ಅದು ಮಾಡೇ ತೀರ್ತಾರೆ. ಬಟ್ ಯಾರ ಮಾತು ಕೇಳಿದ್ರೆ ಸ್ವಲ್ಪ ಕಡಿಮೆ. ಇವ್ರು ಏನ್ ಅನ್ಕೊಂಡಿರ್ತಾರೆ ಅದೇ ಫೈನಲ್ ಆಗಿರುತ್ತೆ. ಬಟ್ ಸಹಾಯ ಮಾಡ್ತಾರೆ, ಇವ್ರಿಗೆ ಮನ್ಸಿಗೆ ಬರ್ಬೇಕು ಮೇನ್ ಆಗಿ, ಅಯ್ಯೋ ಇವ್ರಿಗೆ ಸಹಾಯ ಮಾಡ್ಬೇಕು ಅಂತ ಅಂತವ್ರು ಮಾತ್ರ ಇವ್ರು ಮಾಡ್ತಾರೆ. ಎಲ್ರಿಗೂ ಸಹಾಯ ಮಾಡಕ್ ಹೋಗಲ್ಲ. ಯಾರಿಗೆ ಇವ್ರು ಮನ್ಸು ಕರಗಬೇಕು ಅಂತ ಹೇಳ್ತಾರಲ್ಲ, ಇವ್ರ ಮನ್ಸು ಕರಗಿದ್ರೆ ಮಾತ್ರ ಸಹಾಯ, ಇಲ್ದವ್ರೆ ಇಲ್ಲ, ಮುಂಗೋಪಿ ಹಂಗೆ ಇರುತ್ತೆ. ಮತ್ತೆ ಯಾವುದೇ ಒಂದು ವಿಚಾರಗಳನ್ನ ಇವರು ತಗೊಂಡ್ರೆ ಜೀವನಗಳಲ್ಲಿ ಅದು ಸಾಧನೆ ಮಾಡೋದಂತೂ ಕನ್ಫರ್ಮು. ಬಟ್ ಹೆಂಗಂದ್ರೆ, ನಾವು ಯಾವುದೇ ಒಂದು ವಿಚಾರ ನಕ್ಷತ್ರದಲ್ಲಿ ಹೇಳ್ಬೇಕು ಅಂದ್ರೆ ಅವರ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಅಲ್ಲಿ, ಈಗ ಅವರು ಒಂದು ಮನೆ ಕಟ್ಟಬೇಕು ಅಂತ ಉದಾಹರಣೆ ಅನ್ಕೊಳ್ಳೋಣ, ಅಲ್ಲಿ ಕಾಂಬಿನೇಷನ್ಸ್ ಬರಬೇಕು. ಇವರು ನಕ್ಷತ್ರ ಏನೋ ಸ್ಟ್ರಾಂಗ್ ಆಗಿದೆ, ಬಟ್ ಕಾಂಬಿನೇಷನ್ಸ್ ಬಂದಿಲ್ಲ ಅಂದ್ರೆ ಯಾವ ನಕ್ಷತ್ರನೂ ಸಪೋರ್ಟ್ ಮಾಡಲ್ಲ. ಅಲ್ಲಿ ಕಾಂಬಿನೇಷನ್ಸ್ ಅಲ್ಲಿ ಈಗ ಒಂದ್ ಮನೆ ಕಟ್ಟಬೇಕು ಅಂದ್ರೆ ನಾಲ್ಕನೇ ಮನೆ ಅವರು ದಶಾಭುಕ್ತಿಲಿ ನಾಲ್ಕನೇ ಮನೆ, 11, 12ನೇ ಮನೆ ಆಕ್ಟಿವೇಟ್ ಆಗ್ಲೇಬೇಕು. ಅವ್ರಿಗೆ ಪಿತ್ರಾರ್ಜಿತ ಆಸ್ತಿ ಬರ್ಬೇಕಾ, 8ನೇ ಮನೆ ಜೊತೆ 11ನೇ ಮನೆ ಬರಲೇಬೇಕಾಗುತ್ತೆ. ಈ ರೀತಿ ಅವ್ರಿಗೆ ಒಂದು ಯಾವುದೋ ಒಂದು ನೌಕರಿ ಸಿಗ್ಬೇಕು, ಅಲ್ಲಿ 6ನೇ ಮನೆ. ಈ ರೀತಿ ಕಾಂಬಿನೇಷನ್ಸ್ ಬಂದಾಗ ಈ ನಕ್ಷತ್ರಗಳು ಅವ್ರಿಗೆ ಬೂಸ್ಟ್ ಅಪ್ ಮಾಡುತ್ತೆ. ಇದಕ್ಕೋಸ್ಕರ ನಾವು ಯಾವ ನಕ್ಷತ್ರದಿಂದ ಪ್ರಾರಂಭ ಆಗಿದೆ ಅನ್ನೋದು, ಇದಕ್ಕೋಸ್ಕರ ನಾವು ನಕ್ಷತ್ರದಿಂದನೇ ಅವ್ರ ಹೆಸರಿಡಿ ಅಂತ ಹೇಳೋದು. ಅಲ್ಲಿಂದನೇ ಅವರ ಜೀವನ ಪ್ರಾರಂಭ. ಅವ್ರ ಹೆಸರು ಕರೆದಾಗ ಆ ನಕ್ಷತ್ರದಿಂದ ಅವರ ಜನ್ಮ ನಕ್ಷತ್ರ ಫಲ ಸ್ಟ್ರಾಂಗ್ ಆಗುತ್ತೆ.
ಅವ್ರಿಗೆ ಪಾಸಿಟಿವ್ ವೈಬ್ಸ್ ತುಂಬಾನೇ ಜಾಸ್ತಿ ಇರುತ್ತೆ. ಈ ರೀತಿ ಹೆಸರುಗಳು ಚೇಂಜ್ ಮಾಡ್ತಾ ಇದ್ರೆ ಸ್ವಲ್ಪ ನೆಗೆಟಿವ್, ಅದೇ ನೆಗೆಟಿವ್. ಜಾತಕದಲ್ಲಿ ನಮಗೆ ನಕ್ಷತ್ರ ಫಲ ಬೇಕು ಅಂದ್ರೆ ಯಾವ ಪಾದದಿಂದ ಅವ್ರ ಹೆಸರು ಸ್ಟಾರ್ಟ್ ಆಗಿದೆ ಆ ಪಾದದಿಂದನೇ ಇಟ್ಟರೆ ತುಂಬಾ ಉತ್ತಮ. ಇದಕ್ಕೋಸ್ಕರ ನಾವು ಯಾವ ನಕ್ಷತ್ರ ಅಂತ ನೋಡುವಂಥದ್ದು, ಯಾವ ರಾಶಿ ಮತ್ತೆ ನಕ್ಷತ್ರ ಯಾವ ಪಾದಕ್ಕೆ ಯಾವ ಹೆಸರು ಬರುತ್ತೆ, ಇದು ತುಂಬಾನೇ ಇಂಪಾರ್ಟೆಂಟ್. ಇದೇನಂದ್ರೆ ನಾವು ದೊಡ್ಡವ್ರಿಗಿನ್ನ ಹುಟ್ಟಿರುವಂತ ಮಕ್ಕಳು ಮತ್ತೆ ನೆಕ್ಸ್ಟ್ ಹುಡುವಂತ ಮಕ್ಳಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸುಮ್ಮನೆ ನಮ್ಮ ಯಾವುದೋ ಒಂದು ವೆಸ್ಟರ್ನ್ ಸ್ಟೈಲಲ್ಲಿ ಏನೋ ಒಂದು ಹೆಸರು ಇಟ್ಬಿಡೋದು, ಸ್ವಲ್ಪ ವರ್ಷ ಆದ್ಮೇಲೆ ಅದು ಸರಿ ಇಲ್ಲ ಅಂತ ಇನ್ನೊಬ್ರು ಅಸ್ಟ್ರಾಲಜರ್ ಹತ್ರ ಹೋಗೋದು, ಅವರು ಫುಲ್ ನೇಮ್ ಚೇಂಜ್ ಮಾಡೋದು, ಮತ್ತೆ ಎಲ್ಲ ಗೊಂದಲ. ಅದು ಸ್ಕೂಲ್ಗೆ ಕಾಲೇಜ್ಗೆಲ್ಲ ಕೊಟ್ಟಿರ್ತಾರೆ, ಮತ್ತೆ ತುಂಬಾನೇ ಗೊಂದಲ ಆಗುತ್ತೆ. ಮತ್ತೆ ಪಾಸಿಟಿವ್ ವೈಬ್ಸು ತುಂಬಾನೇ ಇರಲ್ಲ ಯಾರು ಹಿಂಗೆ ಹೆಸರುಗಳು ಚೇಂಜ್ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಕರೆಕ್ಟಾಗಿ ಒಂದು ಹೆಸರಿಂದ ಪ್ರಾರಂಭ ಮಾಡಿ ಅದೇ ಹೆಸರಿಟ್ರೆ ತುಂಬಾ ಉತ್ತಮವಾಗಿರುತ್ತೆ. ಇಷ್ಟು ಪುನರ್ವಸು ಮತ್ತೆ ಪುಷ್ಯ ನಕ್ಷತ್ರಗಳ ವಿಚಾರ. ಮತ್ತೆ ಇದನ್ನು ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಎರಡು ಪಾಯಿಂಟ್ ಅಂತೂ ತುಂಬಾ ನೀವು ತಿಳ್ಕೊಳ್ಳೇಬೇಕಾಗತ್ತೆ. ಒಂದು ಯಾವ ಪ್ರಾಣಿ ಅಂತಂತೂ ಕೇಳೇ ಕೇಳ್ತಾರೆ, ಇದು ಮದುವೆ ವಿಚಾರಗಳಲ್ಲಿ ತುಂಬಾ ಜಾಸ್ತಿ. ಮತ್ತೆ ಅಧಿಪತಿ, ಯಾವ ಅಧಿಪತಿ ಅಂದ್ರೆ ಅವ್ರಿಗೆ ಶನಿ ದಶೆಯಿಂದ ಪ್ರಾರಂಭ ಆಗಿರುತ್ತೆ. ಯಾರು ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ 1 2 3 4 ಅವರು ಶನಿ ದಶೆಯಿಂದ ಪ್ರಾರಂಭ. ಯಾರು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಅವರು ಗುರು ದಶೆಯಿಂದ ಪ್ರಾರಂಭ ಅವರ ಜೀವನ. ಮತ್ತೆ ದೇವಗಣ, ಗಣಗಳು ಕೇಳ್ತಾರೆ ಯಾವ ಗಣ ಅಂತ, ಇದಿಷ್ಟು ತಿಳ್ಕೊಂಡ್ರೆ ಸಾಕು. ನೆಕ್ಸ್ಟ್ ಅವರು ಪರ್ಸನಲ್ ಹಾರೋಸ್ಕೋಪ್ ದಶಾಭುಕ್ತಿ ಮೇಲೆ ಚೆಕ್ ಮಾಡ್ಬೇಕಾಗುತ್ತೆ. ಇದಿಷ್ಟು ಜಸ್ಟ್ ಎಲ್ರಿಗೂ ಸಂಬಂಧಪಟ್ಟಿರುವಂತ ವಿಚಾರ ತಿಳ್ಕೊಂಡ್ರೆ ತುಂಬಾ ಉತ್ತಮವಾಗಿರುತ್ತೆ. ಯಾವುದೇ ಒಂದು ಯಾರೇ ಏನೇ ಕೇಳಿದ್ರು ನಮ್ಮ ಒಂದು ನಾಲೆಡ್ಜ್ ಅಲ್ಲಿದ್ರೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಇಷ್ಟು ವಿಚಾರ. ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಕಂಟಿನ್ಯೂ ಆಗಿ ಇದ್ರ ಆಶ್ಲೇಷ ನಕ್ಷತ್ರ ಬರುತ್ತೆ, ನೆಕ್ಸ್ಟ್ ಮಕ ನಕ್ಷತ್ರ ಬರುತ್ತೆ, ಅದ್ರ ಬಗ್ಗೆ ಇನ್ನೂ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ರೀತಿಯ ಎದುರಿಸುವಂಥದ್ದು ಕಾಟ ದೋಷಗಳು ಈ Vasudeva Astrogold YouTube ಚಾನಲಲ್ಲಿ ಅಪ್ಲೋಡ್ ಮಾಡಲ್ಲ. ಎಷ್ಟು ನಿಮಗೆ ಬೇಕು ಇನ್ಫಾರ್ಮೇಶನ್ ಅಷ್ಟು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. Thank you.